ನೀವು ಪ್ರಪ್ರಥಮ ಹೊರಬಂದಿದ್ದು ಹೇಗೆ ಬರವಣಿಗೆಯಲ್ಲಿ?
ನನಗೆ. ಆಮೇಲೆ ನಾನು ಮದುವೆ ಆದ್ಮೇಲೆ ನನಗೆ ಹೊಸತೊಂದು ಜಗತ್ತು ಸಿಕ್ತು ನನಗೆ.
ಹ್ಮ್ ಹ್ಮ್
ನಾನೇನು ಮಾಡಿದೆ, ಈ ಕೆಲವು ಈ ನಾಟಕಗಳು ಬರೆದಿಟ್ಟಿದ್ದೆ ನಾನು.
ಹೌದು ಹೌದು.
ಟ್ರಂಕ್ ಕೊಡ್ತಾರೆ ಮದುವೆಯಲ್ಲಿ ನಮಗೆ.
ಹ್ಮ್ ಹ್ಮ್
ಆ ಟ್ರಂಕ್ನಲ್ಲಿ ನಮ್ಮ ಮನೆಯವರು ಏನಿದೆಲ್ಲ ತೆಗಿ ನೋಡೋಣ ಅಂದರೆ ಪೇಪರ್ನಲ್ಲಿ ಒಂದೊಂದೇ ಪಿನ್ನು ಮಾಡಿಲ್ಲ ಅದಕ್ಕೆ.
ಹ್ಮ್
ಆಮೇಲೆ ಓದ್ ನೋಡಿ, ನೋಡು ಇದು ಎಷ್ಟೊಳ್ಳೆ ನಾಟಕ ಇದೆ, ಇದಕ್ಕೆ ನಾವು ಆಕಾಶವಾಣಿಗೆ ಕಳ್ಸೋಣ ಅಂದರು.
ಹ್ಮ್ ಹ್ಮ್ ಹ್ಮ್
ನನಗಷ್ಟು ನಾಲೆಡ್ಜ್ ಇಲ್ಲ, ಅವರು ಕಳ್ಸೋಣ ಅಂದೆ. ಸರಿ. ಆಮೇಲೆ ಧಾರವಾಡ ಆಕಾಶವಾಣಿಯಲ್ಲಿ ನಾವಿದ್ದಿದ್ದು,
ಹ್ಮ್ ಸೊ ಅದು ಆಕಾಶವಾಣಿಯಲ್ಲಿ ಬಂದಿದ್ದು ನೀವು ಬರ್ದು. ಓಹೋ, ಹಾ ಹಾ
ರೋಡಲ್ ಬಂಡ ಕ್ಯಾಂಪು, ಅಲ್ಲಿ ಮದುವೆ ಆಗಿ ಕರ್ಕೊಂಡು ಹೋದ್ರಲ್ಲ, ಇದು ಹೋಯ್ತು.
ಹ್ಮ್ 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 ಹ್ಮ್
ಈ ಮೈಸೂರು, ಮೂಗೂರು, ನಮ್ಮ ಚಿಕ್ಕಮಗಳೂರು ಎಲ್ದ ತಪ್ಪಿ ಅಲ್ಲಿ ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿ ಮದುವೆ ಆಗಿ ಹೋದಾಗ ಅಲ್ಲಿ ನಾನು ಈ ನಾಟಕ ಕಳಿಸ್ತಿದ್ರೆ ಅದಕ್ಕೊಂದು ಹೆಸರು ಕೊಡು ಅಂದರು. ನಾನೇನಂದ್ರೆ ಚಂದ್ರ ಪರಾಭವ ಅಂತ ಕೊಟ್ಟೆ.
ಹ್ಮ್
ಅಂದರೆ ಏನಿದ್ರು ಅದ್ರೊಳಗೆ ಏನಿತ್ತು ಅಂದರೆ, ಈ ಭೂಮಿ ಮೇಲೆ ಮನುಷ್ಯನಿಗೆ ಎಷ್ಟು ದುರಾಸೆ ಇದೆ ಅಂದರೆ ಅವನಿಗೆ ಏನಿದ್ರು ಸಾಲಲ್ಲ, ಚಂದ್ರಲೋಕಕ್ಕೆ ಹೋದ್ರೆ ಅಲ್ಲೇದು ಬೇಕಾದ್ರೆ ಸಂಪತ್ತಂದ್ರು ಆಗತ್ತೆ ಅನ್ನೋದು ಕತೆ.
<laughs> ಚಂದ್ರನೇ ಪರಾಭವಗೊಂಡ ಅಂತ.
ಆಮೇಲೆ ಯುದ್ಧ ಆಗತ್ತೆ ಚಂದ್ರನಿಗೂ ಇವರಿಗೂ.
ಹಾ
ಆಗ ಈ ಜನನೇ ಮೋಸ ಅವ್ರು ಎಷ್ಟು ಇದು ಮಾಡ್ತಾರೆ ಅಂದ್ರೆ ಚಂದ್ರನ್ನೇ ಸೋಲಿಸ್ತಾರೆ.
ಹ್ಮ್
ಸೋಲಿಸಿದಾಗ ಬೇರೆ ದೇವ್ರುಗಳು ಬರ್ತಾರೆ, ಈಶ್ವರ, ಬ್ರಹ್ಮ, ವಿಷ್ಣು ಅವರೆಲ್ಲ ಬಂದು, ನೋಡು ಚಂದ್ರ, ನೀನು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕು, ಹಂಗೆಲ್ಲ ಇದು ಮಾಡಬಾರ್ದು, ಆ ಥರದಲ್ಲಿ ಬುದ್ಧಿ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಈ ಜನ ವಾಪಸ್ ಬರ್ತಾರೆ. ಅವನ ಇದು ಅಂದ್ರೆ ದುರಾಸೆ ಮನುಷ್ಯನಿಗೆ ಯಾವ ಲೋಕಕ್ಕೆ ಹೋದ್ರೂ ಸಾಲಲ್ಲ ಅನ್ನೋದು, ಮತ್ತು ಹೆಚ್ಚು ಮಕ್ಕಳಿರೋದ್ರಿಂದ ಹಂಗಾಗತ್ತೆ ಅನ್ನೋದು.
ಹ್ಮ್ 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 ಹ್ಮ್
ನನಗೆ ಯಾಕೆ ಆ ಹೆಚ್ಚು ಮಕ್ಕಳ ಬಗ್ಗೆನೇ ಬರೀತಿದ್ದೆ ಅಂದ್ರೆ, ನಾನು ಮದುವೆ ಆಗಿ ಹೋದಾಗ ನಮ್ಮ ಅತ್ತೆ ಮಾವರಿಗೆ 14 ಮಕ್ಕಳು, ಅಂಬೇಡ್ಕರ್ ತಂದೆ ಥರ.
ಓಹೋ, ಹಾ
14ರಲ್ಲಿ ಹಿರಿ ಹೆಂಡತಿ ಮಗನೂ ಇನ್ನೊಬ್ಬ ಮಗಳು, ನಮ್ಮ ಮನೆಯವರು ಅವ್ರ ಅಕ್ಕ ಇಬ್ಬರೇ.
ಹ್ಮ್ ಹ್ಮ್
ಇನ್ನು ಉಳಿದ ಎರಡನೇ ಹೆಂಡತಿ ಮಕ್ಕಳು.
ಹ್ಮ್
ಅಂದರೆ ಅವ್ರೇನು ಮಾಡೋರಂದ್ರೆ ಹಾಗೆಲ್ಲ ಒಬ್ಬ ಹೆಣ್ಣು ಏನಾರ ಆದರೆ ಏನು ಚಿಂತೆ ಇಲ್ಲ, ಮತ್ತೊಂದು ಮಾಡ್ಕೊಂಡ್ಬಿಡೋರು ಆರಾಮಾಗಿ.
ಹ್ಮ್ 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 ಹ್ಮ್
ಯಾಕೆ ಮಕ್ಕಳು ನೋಡ್ಕೋಬೇಕಲ್ಲ, ಅವಳು ಸತ್ತರೆ ಇನ್ನೇನು ಮಾಡೋದು, ಸತ್ಲು ಅಷ್ಟೇ.
ಹ್ಮ್
ಬಾಣಂತಿ ಬಸ್ರಿ ಅವೆಲ್ಲ ಏನು ನೋಡಲ್ಲ.
ಹ್ಮ್
ಗರ್ಭಿಣಿ ಹೆಣ್ಮಗಳು, ಅವಳಿಗೇನೋ ಆಗಿ ತೊಂದರೆ ಆಯಿತು, ಈ ಬಹಳ ಆಲೋಚನೆ ಮಾಡ್ತಿರ್ಲಿಲ್ಲ.
ಹ್ಮ್
ಎಷ್ಟು ಬೇಕೋ ಅಷ್ಟು ಕರುಣೆ ತೋರಿಸೋರು ಅಷ್ಟೇ.
ಹ್ಮ್
ಅವಳಲ್ದೇ ಇನ್ನೊಬ್ಳು ಹಾಗೆ ಹೊರಗಡೆ ದುಡಿಯೋಕ್ಕೊಬ್ರು, ಹೊಲದಲ್ಲಿ ದುಡಿದ್ರೆ ಅದಕ್ಕೆ ನಾ ಮುಡಿದ ಮಲ್ಲಿಗೆ ಅವಳೊಂದುಗಳಿಗೆ ಮುಡಿಯಲಿ ಅನ್ನೋ ಮಾತಿದೆಯಲ್ಲಿ ನೋಡಿ ಜಾನಪದದಲ್ಲಿ.
ಹೌದು ಹೌದು. ಹಾ
ಅವ್ರು ಯಾಕೆ ಹಾಗಂದ್ರು ಅಂದ್ರೆ ಅವ್ರಿಗೆ ಸಾಕಾಗೋಗಿತ್ತು ಲೈಫ್ ಆ ಹೆಣ್ಮಕ್ಳಿಗೆ.
ಹ್ಮ್ ಹ್ಮ್
ನಾನು ನೋಡ್ದ ಹಾಗೆ ಎಲ್ಲ ಅವ್ರ ಮೇಲೆ ಒಬ್ಳೆ ಹೆಂಡತಿ ಇದ್ಲು ಅಂದ್ರೆ ಜೀವ ಹಿಂಡೋರು.
ಹ್ಮ್
ಒಂದ್ 2-3 ಜನ ಇದ್ರೆ ಪರವಾಗಿಲ್ಲ.
ಓಹೋ.
ಅವಳು ಪ್ರೆಗ್ನೆಂಟ್ ಆಗಿ ಮಗು ಆದಾಗ ಇವಳ ಜೊತೆ ಇರೋದು, ಮತ್ತೆ ಅವಳು ಅಡುಗೆ ಮಾಡ್ಕೊಂಡ್ರೆ ಇವಳು ಹೊಲಕ್ಕೆ ಬುತ್ತಿ ತಗೊಂಡು ಹೋಗೋದು.
ಹ್ಮ್ ಹ್ಮ್
ಆ ಥರ ಅವ್ರಿಗೆ ಅಗತ್ಯನೂ ಇತ್ತು, ಅನಿವಾರ್ಯನೂ ಇತ್ತು. ಮತ್ತೆ ನಾನು ಪುರುಷ, ನಾನು ಎಷ್ಟು ಬೇಕಾದ್ರೂ ಆಳನಿಗೆ ಏಳು ಜನ ಸ್ವಾತಂತ್ರ್ಯ ಇತ್ತು, ಬಹು ಪತ್ನಿತ್ವ.
ಎಷ್ಟು ಬೇಗ ಮದುವೆ ಆಗ್ಬೋದು ಅನ್ನೋ ಸ್ವತಂತ್ರ ಇತ್ತು, ಹ್ಮ್
ಆಮೇಲೆ ನಮ್ಮ ಜನದಲ್ಲಿ ಹೆಣ್ಣಿಗೆ ಮರುಮದುವೆ ಆಗೋದಿತ್ತು ವಿಧವೆ ಆದ್ರೆ.
ಹ್ಮ್ ಹ್ಮ್
ಆ ಥರದಲ್ಲಿ ಒಂದು ಸೌಲಭ್ಯ ಇತ್ತು. ಭಾಂಗ್ ಅಂತಾರೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಭಾಂಗ್ ಅಂದ್ರೆ ಮತ್ತೆ ಮರು ಮದುವೆ ಮಾಡ್ಕೊಳ್ಳೋದು.
ಹ್ಮ್
ಅವಳಿಗೆ ಮತ್ತೆ ಆ ಮುತ್ತೈದೆ ಅನ್ನೋ ರೀತಿನಲ್ಲೇ ಒಂದು ಗೌರವ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಆ ಥರದಲ್ಲಿ ಇದಾಗ್ತಾ ಇತ್ತು. ಆ ರೀತಿಯಾಗಿ ಅಜ್ಜ ಮತ್ತೆ ಪ್ರತಿಯೊಬ್ರು ಕೂಡ ನೀವು ನೋಡಿ ಎಲ್ರಿಗೂ ಇಬ್ರು ಹೆಂಡ್ರು, ನಮ್ಮ ಅಜ್ಜನಿಗೆ ಮಾತ್ರ ಒಬ್ರೆ.
ಹ್ಮ್
ಅದು ನಮ್ಮ ಅಜ್ಜಿ ಬೊಯ್ಯೋರು, ಏ ನೀನು ಆ ಕಮ್ಲಿನ ಕರ್ಕೊಂಬರ್ತಿರ್ಲಿಲ್ವಾ ಅಂತ.
<laughs>
ಅದು ಯಾರೊಬ್ರು ಕಮ್ಲಿ ಅನ್ನೋರು ನಮ್ಮ ಅಜ್ಜಿ ಫ್ರೆಂಡ್ ಅಂತೆ, ಗರ್ಲ್ ಫ್ರೆಂಡ್.
ಹಾ
ಹಾಗಾಗಿ ನಮ್ಮಪ್ಪ ಒಬ್ರೆ, ನಮ್ಮಪ್ಪ ಅವ್ರಿಗೆ ಹೇಳೋರು, ನನ್ನ ಮಗ ನೋಡು ಎಷ್ಟು ಒಳ್ಳೇನು, ನೀನ್ ನೋಡಿರಿ ಇಷ್ಟೆಲ್ಲ ಮಾಡ್ದೆ ನೀನು ಅಂತ ಹೇಳೋರು.
ಹ್ಮ್
ಅವ್ರೇನು ಮಾತಾಡ್ತಿರ್ಲಿಲ್ಲ. ಕಾಯಿಲೆ ಬಿದ್ದಾಗ ನಮ್ಮ ಅಜ್ಜ ಕಾಯಿಲೆ ಬಿದ್ದ ಕರಿ ಮತ್ತೆ ಈಗ ನಿನ್ ಕಮ್ಲಿನ ನೋಡ್ಕೋತಾಳೆ ನೋಡೋಣ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಯಾಕೆ ಅಜ್ಜಿ ಅಂದ್ರೆ, ಅಯ್ಯೋ ಭಾಳ ಉರ್ಸಿದಾರೆ ಬಿಟ್ಟ ನನಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ ಇವರು, ಅವ್ರನ್ನೆಲ್ಲ ಕರ್ಕೊಂಬಂದು ಅಂತ ಹೇಳೋರು.
ಹ್ಮ್
ಅದು ಒಬ್ಬರದಲ್ಲ, ಬಹಳ ಜನದ್ದು ಸಮಸ್ಯೆ ಇತ್ತದು, ಬಹಳ ಜನ ಮಹಿಳೆ.
ಹಾ ಹಾ ನಿಮ್ಮ ಬಂಡಾಯ ಗಟ್ಟಿಯಾಗಿದೆ ಯಾವಾಗ ನಿಮ್ಮೊಳಗೆ? ಬಂಡಾಯ ಯಾವಾಗ ನಿಮ್ಮೊಳಗೆ ಗಟ್ಟಿ ಆಯಿತು?
ಹಾ ಹಾ ಆಮೇಲೆ ಈ ಥರದಲ್ಲೆಲ್ಲ ಆದ್ಮೇಲೆ ನನ್ನ ಸಾಹಿತ್ಯ ಎಲ್ಲ ಬಂದ್ಮೇಲೆ ಸಾಹಿತ್ಯ ಅಂತ ನನ್ನೊಂದು ಸಾಹಿತ್ಯ ಅಂತ ಗುರುಸಿ ಒಂದು ಲಂಕೇಶ್ ಪತ್ರಿಕೆ ಒಂದು ಲೇಖನ ಬರೆದೆ. ಅದು ಇಂದಿರಾ ಗಾಂಧಿ ಬಂದಾಗ ಮಹಾರಾಷ್ಟ್ರದಲ್ಲಿ ನನಗೆ ಒಂದು ಕರೆದಿದ್ರು ಗೆಸ್ಟಾಗಿ.
ಹ್ಮ್ ಹ್ಮ್
ಅಲ್ಲಿ ಅವ್ರ ಬಗ್ಗೆ ನಾನು ಬರೆದಾಗ ಅವರೊಂದು ಶೀರ್ಷಿಕೆ ಕೊಟ್ಟು ಲಂಬಾಣಿ ಮಹಿಳೆಯರು ಮತ್ತು ಹಾರುವ ಇಂದಿರಾ ಅನ್ನೋ ಶೀರ್ಷಿಕೆಯಲ್ಲಿ ನನ್ನ ಲೇಖನ ಪ್ರಕಟ ಮಾಡಿದ್ರು ಲಂಕೇಶ್.
ಸೂಪರ್. ಹ್ಮ್ ಅಲ್ಲಿ ನೀವು ಪತ್ರಕರ್ತೆ ಲಂಕೇಶ್ ಪತ್ರಿಕೆಗೆ ಸೇರ್ಕೊಂಡ್ರಿ.
ಅದು ನನ್ನ ಪ್ರವೇಶ. ಹೌದು, ಪತ್ರಕರ್ತೆ ಆದೆ.
ಹ್ಮ್
ಆಮೇಲೆ ಅವರು ಬರೆದ್ರು, ನೋಡಿ ನಿಮ್ಮ ಲೇಖನ ತುಂಬ ಚೆನ್ನಾಗಿದೆ, ಈ ಥರದಲ್ಲೇ ನೀವು ಬರೀರಿ, ನೀವು ನಾವು ಪ್ರಕಟ ಮಾಡ್ತೀವಿ, ತಿಂಗಳಿಗೆ 300 ರೂಪಾಯಿ ಕೊಡ್ತೇವೆ, ನೀವು ಬೇರೆ ಯಾವುದು ಬರಿಬೇಡಿ ಅಂತ.
ಹ್ಮ್
ಅಷ್ಟೊತ್ತಿಗೆ ನಾನು ನೆಲೆಬೆಲೆ ಅನ್ನೋ ಕಾದಂಬರಿ ಬರೆದಿದ್ದೆ, ಗತಿ ಕಾದಂಬರಿ ಬರೆದಿದ್ದೆ, ಮತ್ತೆ ಮದುವೆ ಆಗಿ ಕೆಲವೇ ವರ್ಷಕ್ಕೆ ಶುರು ಮಾಡಿದೆ ನಾನು.
ಹ್ಮ್ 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 ಹ್ಮ್
ಹಾಗಾಗಿ ನಾನು 70ರ ದಶಕದಲ್ಲಿ, 80ರ ದಶಕಕ್ಕೆ ನಾನೀಗಾಗಲೇ ಸಾಕಷ್ಟು ಹತ್ತಾರು ಕತೆ ಕಾದಂಬರಿಗಳು ಎಲ್ಲ ಬರೆದಿದ್ದೆ. ಆ ಒಂದು ಇದ್ರ ಮೇಲೇನೆ ನನಗೆ MLCನೂ ಮಾಡಿದ್ರು ರಾಮಕೃಷ್ಣ ಹೆಗಡೆ ಅವರು.
ಹ್ಮ್ ಹ್ಮ್ ಹೇಗೆ ಪ್ರವೇಶ ಆಯ್ತು ಮೇಡಮ್?
ಅಂದ್ರೆ
ಹೇಗೆ ರಾಮಕೃಷ್ಣ ಹೆಗಡೆ ಅವ್ರ ಗಮನಕ್ಕೆ ಹೇಗೆ ಬಂದ್ರಿ ನೀವು?
ಹೇಗೆ ಬಂತು ಅಂದ್ರೆ, ದಾರದ ಬಲ ಒಂದಿದ್ದರೆ ಸಾಕು ಅಂತ ಒಂದು ಲೇಖನ ಬರೆದೆ ನಾನು ಅವ್ರ ಮೇಲೆ, ರಾಮಕೃಷ್ಣ ಹೆಗಡೆ ಮೇಲೆ.
ಯಾರ ಮೇಲೆ? ಹೆಗಡೆ ಮೇಲೆ. ಹಾಂ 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 ಹ್ಮ್
ಮುಖ್ಯಮಂತ್ರಿ ಇದ್ರು, ನಾನು ಹೋಗಿದ್ದೆ ಅಲ್ಲಿ ಬೆಂಗಳೂರಿಗೆ. ನಾವು ರಾಯಚೂರಿಂದ ಬೆಂಗಳೂರಿಗೆ ಹೋಗ್ಬೇಕಲ್ಲ ಪತ್ರಕರ್ತೆಯಾಗಿ.
ಹ್ಮ್
ಆಗ ಅಲ್ಲಿ ಒಬ್ರು ಬಂದು ನನಗೆ, ಒಬ್ರು SCನೇ ಅವರು, ಅವ್ರೇನಂದ್ರು, ಮೇಡಮ್ ಈ ನಾವು ಸ್ಕೂಲ್ನಲ್ಲಿ ಒಂದು ಖಾಲಿ ಇದೆ ಸೀಟು, ನನಗೆ ಕೊಡಿಸ್ಬೇಕು ಅಂದ್ರು, ನೀವು ಸ್ವಲ್ಪ ಹೇಳಿ ಅಂದ್ರು.
ಹ್ಮ್
ನಾನು ಯಾರಿಗೂ ರೆಕಮೆಂಡ್ ಮಾಡ್ತಿರ್ಲಿಲ್ಲ, ಆದ್ರೆ ಅವ್ರು ಹೇಳಿದ್ದಕ್ಕೆ ನಾನು ಪತ್ರಕರ್ತೆ ಹೇಳ್ತಿದ್ದಾರೆ ಅಂತ ಹೋಗಿ ರಾಮಕೃಷ್ಣ ಹೆಗಡೆಯವ್ರಿಗೆ ಹೇಳಬೇಕು ಅಂತ ಅಂದೆ.
ಹ್ಮ್
ಅಷ್ಟೊತ್ತಿಗೆ ಅವು ಇನ್ನೊಬ್ರು ಬ್ರಾಹ್ಮಣರು ಬಂದರು.
ಹ್ಮ್
ಅವ್ರು ಬ್ರಾಹ್ಮಣರು ಅಂತ ಜನಿವಾರದಿಂದ ಗೊತ್ತಾಯ್ತು.
<laughs>
ಆಮೇಲೆ ಅವ್ರೇನ್ ಮಾಡಿದ್ರು, ನೋಡಿ ಸರ್ ಇವ್ರದೊಂದು ಅಂತ ಅರ್ಜಿ ಕೊಟ್ಟೆ ನಾನು, ಬಂದ್ಬಿಟ್ಟೆ.
ಹ್ಮ್
ಆಮೇಲೆ ಅವರು ಅಯ್ಯಪ್ಪ ಹೇಳಿದ್ರು, ನನಗೆ ಕೊಡ್ಲಿಲ್ಲ ಮೇಡಮ್, ಅವ್ರಿಗೆ ಕೊಟ್ರು ಅಂತ ಇನ್ನೊಬ್ರಿಗೆ. ಅದಕ್ಕೆ ನಾನೇನು ಬರ್ದೆ, ಆ ವಾರ ನಾನು ಹೀಗೆ ಹೋಗಿದ್ದೆ, ನಾನು ಕೊಟ್ಟೆ, ಆದರೆ ಮುಖ್ಯಮಂತ್ರಿಗಳು ಪಾರ್ಶಾಲಿಟಿ ಮಾಡಿರು, ಜಾತೀಯತೆ ಮಾಡಿರು, ಆದ್ರಿಂದ ಅಂತ ಒಂದು ಸಣ್ಣ ಲೇಖನ ಅದು ಬರೆದೆ. ಅದನ್ನ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಅದು ಬರೆದು ಪ್ರಕಟನೂ ಆಯಿತು. ಅಂಥವು ಎಷ್ಟೋ ಲೇಖನಗಳು ತಿಂಗಳಿಗೆ 4 ಬರಿಬೇಕಂತ ಹೇಳಿದ್ರು ನಂಗೆ ಲಂಕೇಶ್.
ಹ್ಮ್ ಹ್ಮ್ ಪ್ರತಿ ವಾರ.
ಅಂಥವು ಯಾವ್ದು ಗಮನ, ಪ್ರತಿ ವಾರಕ್ಕೊಂದು ಲೇಖನ.
ಹ್ಮ್
ಆಮೇಲೆ ನನಗೆ ಒಂದು ಲೆಟ್ರ್ ಬಂತು ಅವ್ರ ಕಡೆಯಿಂದ. ಒಂದು ಲೆಟ್ರ್ ಬಂದರೆ ಅದರಲ್ಲಿ ನಿಮಗೆ ಏನೋ ನೀವು ದಯವಿಟ್ಟು ಬರಬೇಕು, ನೀವು ನಿಮ್ಮ ಲೇಖನಗಳು ತಗೊಂಡು ಅಂತ ಇತ್ತು.
ಹ್ಮ್
ನಾನೇನು ಅದನ್ನು ಕೇರ್ ಮಾಡಲಿಲ್ಲ, ಸುಮ್ಮನೆ ಇಟ್ಬಿಟ್ಟೆ, ಏನು ಬರೆದಿದ್ದಾರೆ ಏನೋ ಅಂತ. ಆಮೇಲೆ ಒಬ್ಬರ ಪೊಲೀಸ್ ಆಫೀಸರ್ ಕಳಿಸಿದ್ರು ರಾಯಚೂರಿಗೆ.
ಹ್ಮ್ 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 ಹ್ಮ್
ಆಗೆಲ್ಲ ಫೋನ್ ಇರಲಿಲ್ಲ, ಬಹಳಷ್ಟು ವ್ಯವಹಾರಗಳು ಮಾಡೋದಕ್ಕೆ ಅಷ್ಟು ಅನುಕೂಲ ಇರಲಿಲ್ಲ.
ಹ್ಮ್
ಅದಕ್ಕೆ ಅವ್ರು ಬಂದು, ಮೇಡಮ್ ನಿಮಗೆ ರಾಜಕೀಯ ಇದು ಜನತಾ ಪಕ್ಷದಲ್ಲಿ ಮುಖ್ಯಮಂತ್ರಿಯವರು ಮತ್ತು ಬೇರೆ ಬೇರೆ ಮಂತ್ರಿಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ನಿಮ್ಮನ್ನ ಬರಕ್ಕೆ ಹೇಳಿದ್ದಾರೆ, ಬೆಂಗಳೂರಿಗೆ ಬರ್ಬೇಕಂತೆ, ನೀವೇನು ಬರ್ದಿದ್ದೀರ ಅದು ತಗೊಂಬರ್ಬೇಕಂತೆ ಅಂತ. ನಾನೇನು ಅನ್ಕೊಂಡೆ, ನಾನು ಬರ್ದಿದ್ನಲ್ಲ ಆ ವಾರ, ಅದಕ್ಕೆ ಇವರು ಹೇಳಿದ್ದಾರೆ ಅಂತ ನೋಡಿ.
ಹ್ಮ್ ಏನೋ ಕೇಳ್ಬೋದು ಅಂತ ಅನ್ಕೊಂಡು.
ಅದಕ್ಕೆ ನಾನಂದೆ, ನೋಡಿ ನಿಮ್ಮ ಮಂತ್ರಿಗಳು ಯಾರಿದ್ದಾರೆ ಅವ್ರಿಗೆ ಹೇಳಿ, ನಾವು ಲಂಕೇಶ್ ಪತ್ರಿಕೆಯಲ್ಲಿ ಬರೆಯೋದು ಪ್ರಾಮಾಣಿಕವಾಗಿ ಬರಿತೀವಿ, ಯಾವುದು ಕೂಡ ಸುಳ್ಳಿರಲ್ಲ. ಆದ್ರಿಂದ ನಾನು ಏನಿದೆಯೋ ಅದನ್ನು ಬರ್ದಿದ್ದೀನಿ, ಅವ್ರ ಮಾನನಷ್ಟ ಮೊಕದ್ದಮೆ ಹೂಡ್ಬಹುದು ಬೇಕಾದ್ರೆ ಅಂತ ಹೇಳಿ ಕಳಿಸ್ದೆ.
ಓಹೋ ಹಾ ಹಾ
ಮಾನನಷ್ಟ ಆಗಿದ್ರೆ ಅವರಿಗೆ ಹೂಡ್ಲಿ ಬೇಕಾದ್ರೆ ನಾವು ಅಂತ. ಮತ್ತೆ ಒಂದು ವಾರ ಬಿಟ್ಟು ಅವ್ರು ಬಂದರು, ಇಲ್ಲ ಮೇಡಮ್ ಅದಲ್ವಂತೆ, ನೀವು ಬರ್ದಿರೋದು ತಗೊಬರ್ಬೇಕಂತೆ ಅಂದರು.
ಹ್ಮ್
ಆಗ ನಮ್ಮ ಮನೆಯವ್ರು ಹೋಗಿ ನೋಡೋಣ ಏನಂತಾರೆ. ನಾನು ಯಾವ್ಯಾವ ಪುಸ್ತಕ ಬರೆದಿದ್ದೆ ಮತ್ತು ಯಾವ್ದಾರ ಇದು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಏನಿದ್ದೀರಾ ಅವೆಲ್ಲ ತಗೊಳ್ಳಿ ಅಂದರೆ, ನಾನು ಸಾಕಷ್ಟು ಮಹಿಳಾ ಇಲ್ಲ ಇದರಲ್ಲಿ ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ಸಂಘಟನೆಗಳಲ್ಲೂ ಕೆಲಸ ಮಾಡ್ತಿದ್ದೆ ನಾನು ಅಷ್ಟೊತ್ತಿಗೆ.
ಹ್ಮ್ ಹ್ಮ್
ಅದಕ್ಕೆ ಅದು ತಗೊಂಡು ಹೋದೆ. ಮತ್ತು ಊರೂರು ತಿರುಗ್ತಿದ್ದೆ ನಾನು ಹಳ್ಳಿಗಳಲ್ಲಿ.
ಆಗ್ಲೇನೆ. ಓಹೋ ಹ್ಮ್
ಊರೂರು ತಿರುಗಿ ಬ್ಯಾಗ್ ಒಂದು ಹಚ್ಕೊಂಡು ಸುಮ್ಮನೆ ಹೋಗೋದು, ಅಲ್ಲಿ ಏನಿದೆ ಕೇಳ್ಕೊಳ್ಳೋದು. ಲಂಕೇಶ್ ಪತ್ರಿಕೆ ಆಹಾರ ಬೇಕಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಅವರು ರಾಜಕಾರಣಿಗಳನ್ನು ಬಿಡಬೇಡಿ ನೀವು, ಏನು ನಿಮಗೆ ಅನ್ಸತ್ತೆ ಈ ಸಮಾಜವನ್ನ ತಿದ್ದುವಂಥದ್ದು ಯಾವ್ದಿದ್ರು ಸರಿ ನೀವು 4 ಲೇಖನ ಕೊಡ್ಬೇಕಂದಿದ್ರಲ್ಲ, ಅದಕ್ಕೆ ನಾನು ಯಾರಿಗಾರ ಮೋಸ ಆಗೋದೇ ಬಹಳ ಬರ್ದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೆಣ್ಣಿಗೆ ಮೋಸ ಆಗೋದು ಅಂಥದ್ದು, ಅಥವಾ ಈ ರೈತನಿಗೆ ಮೋಸ ಮಾಡುವಂಥದ್ದು, ಯಾರಿಗೂ ಏನೋ ತೊಂದರೆ ಆಗಿರುವಂಥದ್ದು ಅವೆಲ್ಲ, ಮತ್ತೆ ರಾಜಕಾರಣಿಗಳು ತಪ್ಪು ಮಾಡೋದು ಅಂಥವು.
ಹ್ಮ್ ಹ್ಮ್
ಅದಕ್ಕೆ ತಗೊಂಡು ಹೋದಾಗ ನಜೀರ್ ಅಲ್ಲಿ ಯಾರ್ಯಾರು ಇದ್ರು ಬೆಂಗಳೂರಿಗೆ ಹೋದಾಗ, ನಜೀರ್ ಸಾಹೇಬ್ರಿದ್ರು, ನಮ್ಮ MP Prakash, ದೇವೇಗೌಡರು, JH Patel, ಆಮೇಲೆ ರಾಮಕೃಷ್ಣ ಹೆಗಡೆ, ಇವರಷ್ಟು ಜನ ಇದ್ರಲ್ಲಿ.
ಹ್ಮ್ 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 ಎಲ್ಲ ದಿಗ್ಗಜರೇ ಇದ್ರು. ಹಾ ಹಾ
ಅವ್ರನ್ನೆಲ್ಲ ನಾನು ಹೆಚ್ಚು ಕಡಿಮೆ ಗುರುತಿಸ್ತಿದ್ದೆ ಯಾವಾಗಾರ ಹೋದಾಗ ಅಷ್ಟೇ. ನಜೀರ್ ಸಾಹೇಬ್ ನನಗೆ ಹೆಚ್ಚು ಪರಿಚಯ ಇದ್ರು.
ಹ್ಮ್
ಆಮೇಲೆ ಕೂತ್ಕೊಂಡೆ, ನೋಡಮ್ಮ ನೀವು ಪತ್ರಕರ್ತರಿದ್ದೀರಾ, ನಾವು ಪ್ರತಿ ಸಾರಿನೂ ಒಬ್ಬ ಪತ್ರಕರ್ತರಿಗೆ, ಒಬ್ಬ ಇವರಿಗೆ ಸೋಷಿಯಲ್ ವರ್ಕರು ಮತ್ತೆ ಒಬ್ಬ ಕವಿ ಅವರಿಗೆ ಕೊಡೋದು MLC post, ನೀವು MLC, ನಿಮ್ಮನ್ನು MLC ಮಾಡ್ತಾ ಇದ್ದೀವಿ ಅಂದರು ರಾಮಕೃಷ್ಣ ಹೆಗಡೆ.
ಹ್ಮ್ ಅಯ್ಯೋ ದೇವ್ರೆ. ಹಾ
ಅದಕ್ಕೆ ನಾನು, ಇಲ್ಲ ಸರ್ ನಾನು ಪತ್ರಕರ್ತೆ ಇದ್ದೀನಿ, ನನಗೇನು ಬೇಕಾಗಿಲ್ಲ, ಬೇರೆ ಯಾರಿಗಾರ ತಾವು ಕೊಡಬಹುದು ಅಂದೆ. ನನಗೆ ಅದ್ರ ಗಂಧ ನನಗೆ ಇಷ್ಟನೇ ಇರಲಿಲ್ಲ, ರಾಜಕೀಯ ಅಂದ್ರೇ ಹೊಲಸು ಅಂತ ನಾನು.
ಹಾ
ಅದಕ್ಕೆ ಹಾಗಂದ ಕೂಡಲೇ ಅವರು, ತಕ್ಷಣ ಇವರು ನಜೀರ್ ಸಾಹೇಬ್ ಎದ್ದು ನಿಂತು, ಇಲ್ಲಿ ಬಾಮ್ಮ ಇಲ್ಲಿ ಅಂತ ಹೊರಗೆ ಕರ್ಕೊಂಡು ಹೋದ್ರು. ನೋಡಿ, ನೀವು ದಡ್ರಿದ್ದೀರಾ, ಅದಕ್ಕೆ ನಿಮಗೆ SC ಅನ್ನೋದು, ನೀವು ಒಪ್ಕೊಳ್ಳಿ MLC. ಈಗ ನೀವು ಬರೆದ ಅಂದರೆ ನಾವು ಲಂಕೇಶ್ ಪತ್ರಿಕೆಯಲ್ಲಿ ಬರೆಯೋದು ಅರ್ಜಿ ಥರ ವರ್ಕ್ ಆಗ್ತಾ ಇತ್ತು.
ಅಬ್ಬಾ ಅಬ್ಬಾ.
ಅದು ಒಂದು ಮನೆ ಸುಟ್ಟೋಯ್ತು ಎಲ್ಲೋ ಅಂದರೆ ಲಂಕೇಶ್ ಪತ್ರಿಕೆ ಇಂಥ ದಿವಸ ಬಂತು, ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಮಾಡೋರು ಮಂತ್ರಿಗಳು.
ಹ್ಮ್ ಹ್ಮ್
ಅಲ್ಲಿ ಕಳಿಸೋರು, ಕಳಿಸಿ ಅವ್ರಿಗೆ ಪರಿಹಾರ ಧನ ಕೊಡೋರು.
ಹ್ಮ್
ಆ ಥರದಲ್ಲಿ ಯಾರಿಗೆ ಏನಾಗಿದೆ ಅಂದ್ರೆ ಅದೊಂದು ಅಪ್ಲಿಕೇಶನ್ ಹಾಕೋದೇ ಬೇಡ, ಲಂಕೇಶ್ ಪತ್ರಿಕೆಯಲ್ಲಿ ಬಂತು ಅಂದ್ರೆ ಅದೊಂದು ಅರ್ಜಿ ಅಂತ
ನೀವು ಸಮಸ್ಯೆಗಳ ಧ್ವನಿ ಆಗ್ಬಿಟ್ರಿ.
ಧ್ವನಿ. ಅದು ನಾನು ಅಷ್ಟೆಲ್ಲ ಮಾಡ್ತಿದ್ದೀನಿ ಅಂದ್ರೆ ನನಗೆ ಏನು ಬರವಣಿಗೆ ಸರಿ ಅನಿಸಿತ್ತು ನನಗೆ.
ಹ್ಮ್
ಆಮೇಲೆ ತಿಂಗಳಿಗೆ 300-400 ಕೊಡೋರು, ಆಮೇಲೆ ಬರ್ತಾ 100 ಹೆಚ್ಚು ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕೆ ಇವರಂದ್ರು ನಜೀರ್ ಸಾಹೇಬ್ರು, ನೀವು ಬರೆಯೋದಕ್ಕೆ ನಿಮಗೆ ಬೆಲೆ ಸಿಗುತ್ತೆ, ಸರ್ಕಾರನೂ ಸ್ಪಂದಿಸತ್ತೆ ನಿಜ. ನೀವು MLC ಆದರೆ ಆ ಜನಾಂಗಕ್ಕೆ ಇನ್ನೂ ಹೆಚ್ಚು ದುಡಿಬಹುದು, ಇಡೀ ಕರ್ನಾಟಕದ ಜನಕ್ಕೆ ಕೆಲಸ ಮಾಡ್ಬೋದು ನೀವು ಒಪ್ಕೊಮ್ಮ ನೀನು ಅಂದರು. ಸರಿ ಸರ್ ಅಂದೆ. ಅಲ್ಲಿ ಬಂದು ಏನು thanks ಹೇಳಲಿಲ್ಲ ನಾನು.
ಅಯ್ಯೋ.
ಸರಿ ಸರ್ ಅಷ್ಟೇ ಅಂದೆ.
ಹಾ.
ಆಯ್ತಮ್ಮ ಅಂತಂದರು. ಅವ್ರು ಏನೇನೋ ಬರೆದು ಫಿಲಪ್ ಮಾಡಿದರು, ಕೊಟ್ಟರು. ನಾನು ಸೀದಾ ಲಂಕೇಶ್ ಆಫೀಸಿಗೆ ಹೋದೆ.
ಹ್ಮ್
ನೋಡಿ ನಿಮಗೆ LH ಅಲ್ಲಿ ಇಂಥ ರೂಮ್ ಕೊಡ್ತಾರೆ ಅಂದರು. ಒಬ್ಬರು ಪೊಲೀಸ್ ಕಳಿಸಿದ್ರು ನನ್ನ ಜೊತೆ, ಯಾಕೆಂದರೆ ನನಗೆ ಒಬ್ಬರು ಭದ್ರತೆಗಿರಲಿ ಅಂತ ಸದ್ಯಕ್ಕೆ.
ಹ್ಮ್
ಹೋದೆ, ಲಂಕೇಶ್ ಕೂತಿರು ನಿಮ್ಮ ಥರ. ಸರ್ ನನಗೆ MLC ಮಾಡಿದ್ರು ಸರ್ ಅಂದೆ. ಅವ್ರೊಂದು ಕೆಟ್ಟ ಶಬ್ದ ಬೈದ್ರು ಅವರಿಗೆ.
ಹಾ.
ಹಾಂ, ಮಕ್ಕಳು ಈ ಥರ ಮಾಡಿದ್ರಾ?
ಅಯ್ಯೋ.
ಅಲ್ಲ, ನಮ್ಮ ಒಳ್ಳೊಳ್ಳೆ ವರದಿಗಾರರು ಎಲ್ಲ ಹುಡುಕಿ ಹುಡುಕಿ ಈ ಸಮಾಜದ ಅನಿಷ್ಟಗಳನ್ನು ತೊಳೆಯೋಕೆ, ಕೊಳೆ ತೆಗಿಯೋಕೆ ಅಂತ ನಾವು ಇಟ್ಕೊಂಡ್ರೆ ಅವರಿಗೂ ಲಂಚ ಕೊಟ್ಟು ಕೊಟ್ಟು ಅವರಿಗೂ ಏನೋ ಒಂದು ಮಾಡಿ ಏನೋ ಒಂದು ಪೋಸ್ಟ್ ಕೊಟ್ಟು ಒಟ್ಟಿನಲ್ಲಿ ಭ್ರಷ್ಟರು ಮಾಡಿ ಹಾಕ್ತಾರೆ.
ಅವ್ರನ್ನೂ ನಿಶಬ್ದ ಮಾಡ್ಬಿಡ್ತೀರಿ ನೀವು.
ಆಯ್ತಮ್ಮ, ನೀನು ಇನ್ಮೇಲೆ ಬರಿಬಾರ್ದು, ಆದರೆ ಈಗ ಇಷ್ಟು ದಿನ ನೀವು ಬರಿತಾ ಇದ್ರಲ್ಲ ಎಲ್ಲರ ಮೇಲೆ, ಅದು ನಿಮ್ಮ ಮೇಲೆ ಬರಬಾರ್ದು, ಹುಷಾರ್ ಅಂದರು.
ಅಬ್ಬಾ, ಎಂತ ಮಾತು.
ಅದಕ್ಕೆ ಸರ್ ನಾನು ಬರಿತೀನಿ ಸರ್ ನಾನು, ಆದರೆ ನಾನು ಯಾವುದು ಅಂಥದ್ದೇನು ಮಾಡಲ್ಲ ಅಂದೆ. ಗೊತ್ತು ನಮಗೆ ಮಾಡಲ್ಲ ಅಂತ, ಆದರೆ ನೀವೊಬ್ಬ ರಾಜಕಾರಣಿ ಆದ್ರಿ, ಅವ್ರಿಗೆ ಅರ್ಧ ಸಿಟ್ಟು ಅರ್ಧ ಇದು, ಅವ್ರ ಮೇಲೆ ಸಿಟ್ಟು. ಹಂಗೆ ಅಂದರೆ ಒಳ್ಳೆ ವರದಿಗಾರರು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅವರಿಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವೆಲ್ಲ ಮುಗ್ದ್ರು, ಯಾವುದೇ ಒಂದು ಮುಖವಾಡ ಹಾಕಿ ಬರೀತಿರ್ಲಿಲ್ಲ, ಯಾರ ಹತ್ರ ಲಂಚ ಇಲ್ಲ ಎಂಥದಿಲ್ವಲ್ಲ ಅವರಿಗೆ.
ಹ್ಮ್
ಅದಕ್ಕೆ ಅವರು ಆಯ್ತಮ್ಮ ಹಾಗಿಲ್ಲ, ನೀವು ಈಗ ಬರೆಯೋ ಹಾಗಿಲ್ಲ, ನೀವು ಕತೆ ಕವನ ಬರೀರಿ, ಕತೆ ಕವನ ಏನಿದ್ರು ಬರೀರಿ, ಆದ್ರೆ ರಾಜಕೀಯವಾಗಿ ನೀವೊಬ್ಬ ರಾಜಕಾರಣಿ, ನಿಮ್ಮ ಮೇಲೆ ನಾವು ಕಣ್ಣಿಡ್ತೀವಿ.
ಹ್ಮ್
ಈಗ ನೀವು ಹೆಂಗೆ ಕಣ್ಣಿಡ್ತಿದ್ರಿ ಇನ್ನೊಬ್ಬರ ಮೇಲೆ, ನಮಗೆ ವರದಿ ಕೊಡ್ತಿದ್ರೋ ಇಲ್ವೋ ಅಂದರು. ಸರಿ ಸರ್ ಅಂದೆ. ಮೇಷ್ಟ್ರು ತಾನೇ ಅವರು.
ಅಲ್ವೇ? ಹಾ ಹಾ.
ಅದಕ್ಕೆ ಹ್ಞೂ ಆಯಿತು ಸರ್ ಅಂದೆ. ನಾನು ಯಾವತ್ತೂ ಮೋಸ ಗೀಸ ಮಾಡಕ್ಕೆ ಹೋಗಲ್ಲ ಸರ್ ಅಂದೆ. ಗೊತ್ತು ಹೋಗ್ರಿ, ಮಾಡಲ್ಲ ಈಗೆಲ್ಲ ಹೇಳ್ತೀರಾ, ಆಮೇಲೆ ಹೆಂಗೆ ಹೆಂಗೆ ಆಗ್ತೀನಿ ಅನ್ನೋದು ನಾವೆಲ್ಲ ನೋಡ್ತೀವಲ್ಲ, ಹೋಗ್ರಿ ಅಂತಂದರು.
ಅಬ್ಬಾ.
ಸರಿ ಅಂತೇಳಿ ಭಾಳ ನಿಷ್ಠುರ ಅವರು.
ಹಾ. ಹ್ಮ್
ಆಮೇಲೆ ನಾನು 6 ವರ್ಷ ಹೇಗೆ ಕೆಲಸ ಮಾಡಿದೆ ಅಂದರೆ MLC ಆಗಿ ಪ್ರತಿಯೊಂದು ಹಳ್ಳೀಲಿ ನನಗೆ ದುಡ್ಡಿನ ಅಭಾವ ಇತ್ತು. ನಮ್ಮ ಮನೆಯವರು ದುಡಿಯೋದು ಮತ್ತು ಮಕ್ಕಳು 3 ಜನ ಮಕ್ಕಳು ನಮಗೆ. ಆ ಲಂಕೇಶ್ಗೆ ನಾನು ಹೇಳಿಬಿಟ್ಟಿದ್ದೆ, ನನಗೆ ದುಡ್ಡು ಕಳಿಸೋದು ನಮ್ಮ ಮಗನ ಅಡ್ರೆಸ್ ಕೊಟ್ಬಿಟ್ಟಿದ್ದೆ.
ಓಹ್.
ಅವನು ಬಳ್ಳಾರಿನಲ್ಲಿ MBBS ಓದ್ತಾ ಇದ್ದ ಮಗ, ಫಸ್ಟ್ ಇಯರ್ ಇದ್ದ.
ಹ್ಮ್ ಹ್ಮ್
ಅದಕ್ಕೇನೆ ಅಲ್ಲಿ ಹೋಗ್ತಾ ಇತ್ತು ದುಡ್ಡದು, ಅವನಿಗೆ ಒಳ್ಳೇದಾಯ್ತದು.
ಹ್ಮ್ ಹ್ಮ್
ಮನೆಯಿಂದ ನಾವು ಕಳಿಸೋದು ತಪ್ಪಿತು, ನಮ್ಮ ಮನೆ ದುಡ್ಡು ನಾವು ಅದರಲ್ಲೇ ಮಾಡ್ತಾ ಇದ್ವಿ. ಆಮೇಲೆ ಇವರು ಒಂದು ಮನೆ ತಗೊಳ್ಳಿ ಎಲ್ಲರೂ ಅಂದರು, ಎಲ್ಲ MLCಗಳು MLAಗಳು, ನಿಮಗೆಲ್ಲ ಮನೆ ಬೆಂಗಳೂರಿನಲ್ಲಿ ಒಂದೊಂದು ಸೈಟ್ ಕೊಡ್ತೀವಿ, ಸೈಟ್ ತಗೊಳ್ಳಿ ಅಂದರು.
ಹ್ಮ್
ಸರ್ ನಮ್ಮ ಹತ್ರ ದುಡ್ಡಿಲ್ಲ ಸರ್ ಅಂದೆ ನಾನು, ಬೇಡ ನಮಗೆ ಅಂತ. ಅದಕ್ಕೆ ಕಾಗೋಡು ತಿಮ್ಮಪ್ಪ ಅವರು ಆಗ ಮಂತ್ರಿ, ಏನ್ರಿ ನೀವು ಹೌಸಿಂಗ್ ಬೋರ್ಡ್ ಇದು ಏನೋ ಇದ್ರು ಕಾಣಿಸ್ತದೆ ಮುಖ್ಯಸ್ಥರು, ನೀವೆಲ್ಲ ಎಂಥ ಜನರಿ ನೀವು, ಮನೆ ಕೊಡ್ತೀವಿ ಅಂದರೆ ತಗೊಳಕ್ ತಯಾರಿಲ್ಲ ನೀವು, ನಿಮ್ಮ ಮನೆಯವ್ರು ದುಡಿಯೋಲ್ಲೇನಮ್ಮ ಅಂದರು.
ಹ್ಮ್ ಹ್ಮ್
ದುಡಿತಾರೆ ಸರ್ ಅಂದ್ರು. ನಿಮ್ಮ ಮನೆಯವ್ರು ದುಡಿಯೋದು ಮನೆಗೆ ಬಳಸ್ಕೊಳ್ರಿ, ನಿನಗೆ ಬರುತ್ತಲ್ಲ ಅಂದರು. 6,000 ಬರ್ತಾಯಿತ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡಿನಲ್ಲಿ ಮನೆ ತಗೊಳ್ಳಿ, ಯಾವಾಗಲೂ ಮನೆ ಇರ್ಬೇಕು ಮನುಷ್ಯನಿಗೆ, ತಿಳಿತಾ ಅಂದರು. ಸರಿ
ಅಬ್ಬಾ, ಎಷ್ಟೊಂದು ನೇರ ನೀವು ನೋಡ್ತಾ ಇದ್ರೆ ಇವೆಲ್ಲವೂ ಒಂದು ಯಾವುದೋ ಒಂದು ಚಲನಚಿತ್ರದ ಘಟನೆ ಹೇಳ್ದಂಗೆ ಹೇಳ್ತಾ ಇದ್ದೀರ.
<laughs>
ಎಷ್ಟು ನೇರವಾಗಿ, ಎಷ್ಟು ಸರಳವಾಗಿ.
ಹ್ಞೂ
ಹಾ
ಆಮೇಲೆ ಸರಿ ಸರ್ ಅಂಥೇಳಿ ತಿಂಗಳ ತಿಂಗಳ ಕಟ್ಟೋದು, ಅದು ವರ್ಷಕ್ಕೊಂದ್ಸರಿ, ವರ್ಷಕ್ಕೆ 1,000 ಏನೋ ಕಟ್ಟೋದು, ಅದು ಅಷ್ಟು ಕಷ್ಟ ಆಯಿತು. ಆದರೆ ಫಸ್ಟ್ ನಮಗೆ ಏನು ಅನುಕೂಲ ಆಯ್ತಂದರೆ, ನೆಲೆ ಬೆಲೆ ಅನ್ನೋದೊಂದು ಸುಧಾ ಕಾದಂಬರಿ ಸ್ಪರ್ಧೆ ಇಟ್ಟಿತ್ತು. ಅದರಲ್ಲಿ ನಾನು ಈ ಹಳ್ಳಿ ಜನ ಹೇಗೆ ಒಂದು ವೈಚಾರಿಕತೆಗೆ ಬಿದ್ದರೆ, ವೈಚಾರಿಕತೆಯ ಕಡೆ ಗಮನ ಹರಿಸಿದ್ರೆ ಯಾವ ರೀತಿ ಆಗತ್ತೆ ಅನ್ನೋದು ನನ್ನ ಒಂದು ಇದರೊಳಗೆ ನೆಲೆ ಒಂದು ಬೆಲೆ ಬರದೆ.
ಹ್ಮ್
ಆ ನೆಲೆ ಬೆಲೆ ಕಾದಂಬರಿಗೆ ಫಸ್ಟ್ ಪ್ರೈಸ್ ಇಬ್ರಿಗೆ ಹಂಚ್ಬಿಟ್ರು, ನನಗೆ ಮತ್ತೆ ಇವರಿಗೆ. ಅದು 2,500 ಬಂತು. ಓ, ನಮಗೆ 2,500 ಬಂದಿದ್ದು 2 ಕೋಟಿ ಬಂದಂಗಾಯ್ತು.
ಹಾ ಹ್ಮ್ ಅಲ್ಲೂ ನಿಮ್ ಸಾಹಿತ್ಯ ಸಹಾಯವಾಯ್ತು, ಹಾ
ಮೂಲಧನವಾಗಿ ಕಟ್ಬಿಟ್ವಿ ಅದು. ಹೆಂಗೂ ಅಮ್ಮ ಒಂದು ಸೈಟ್ ಕೊಡ್ತಿದ್ದಾರೆ, ಭಾಳ ಸಹಾಯ ಆಯಿತು. ಅದನ್ನು ಯಾರ ಹತ್ರನೂ ನಾವು ಸಾಲ ಕೇಳ್ತಿರ್ಲಿಲ್ಲ.
ಹಾ
ಮತ್ತು ಇದು ನಮ್ಮನೆಯವರು ನಾವು ದುಡಿಯೋದೆಲ್ಲ ಮಕ್ಕಳಿಗೂ ಸರಿ ಹೋಗ್ತಿತ್ತು, ಬಟ್ಟೆಗೆ ಊಟಕ್ಕೆ ಎಲ್ಲ.
ಹ್ಮ್
ಹಾಗಾಗಿ ತುಂಬ ಸಹಕಾರ ಕೊಡ್ತಿದ್ರು ಅವರು.
ಹ್ಮ್ ಈ 6 ವರ್ಷ ಏನ್ ಗಟ್ಟಿಯಾಗಿ ಮಾಡಕ್ ಸಾಧ್ಯವಾಯ್ತು ನೀವು?
ನಾನು 6 ವರ್ಷದಲ್ಲಿ ನಾನು ಈ ಎಲ್ಲಿ ಈ ಇವು ಇದೆ ನೋಡಿ, ಲ್ಯಾಟ್ರಿನ್ಗಳು ಇರಲಿಲ್ಲ, ಎಲ್ಲಿ ಶೌಚಾಲಯಗಳು ಇರಲಿಲ್ಲ, ಎಲ್ಲೋ ಹೋಗ್ಬೇಕು.
ಶೌಚಾಲಯಗಳೆಲ್ಲೂ,
ಹೆಣ್ಮಕ್ಳು ಇಡೀ ದಿನ ಎಲ್ಲೂ ಹೋಗ್ತಿರ್ಲಿಲ್ಲ, ಯಾಕೆಂದ್ರೆ ಇಲ್ಲಿ ಜನ ಇರ್ತಾರೆ ಅನ್ನೋದಕ್ಕೆ.
ಹ್ಮ್
ಸಾಯಂಕಾಲ ಹೋಗ್ಬೇಕು, ಮತ್ತು ಮಳೆ ಬಂದರೆ ಇಷ್ಟಿಷ್ಟೆತ್ತರ ಒಳಗಡೆ ಹೋಗೋದು, ಕೆಸರು, ಕರಿಮಣ್ಣು, ಕರಿಮಣ್ಣಲ್ಲಿ ಎಷ್ಟೋ ಜನ ಹಾವು ಕಚ್ಚಿ ಸಾಯೋರು, ಮುಳ್ಳು ಚುಚ್ಕೊಳ್ಳೋದು, ನಾನಾ ರೀತಿಯ ತೊಂದರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇ ಎಲ್ಲ ಕಡೆ ಶೌಚಾಲಯಗಳು ಮಾಡಬೇಕು ಅನ್ನುವಂಥದ್ದು, ಒಂದು ಕಾಲೇಜು ಆಗಬೇಕು ಅನ್ನುವಂಥದ್ದಲ್ಲಿ ಒಂದು ದೇವದುರ್ಗ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್
ನಾನು ರಾಯಚೂರಿ, ನಾನು ಕರ್ನಾಟಕದ MLC ಅಂತಲೇ, ನಾವೇನು ಒಂದು ಕ್ಷೇತ್ರಕ್ಕೆ ಇರಲಿಲ್ಲ, MLA ಆದ್ರಷ್ಟೇ ಒಂದು ಕ್ಷೇತ್ರ.
ಹ್ಮ್ ಹೌದು.
ಆದರೂ ಕೂಡ ನಾನು ಹೆಚ್ಚು ಅಲ್ಲಿ ನಾನೇ ಅಲ್ಲಿ ವಾಸವಾಗಿದ್ದಿದ್ರಿಂದ ಅಲ್ಲಿ ಜನಗಳು ಮತ್ತು ಜಾತೀಯತೆ ಬಗ್ಗೆ ನಾನು ಹೆಚ್ಚು ಗಮನ ಹರಿಸ್ದೆ.
ಹ್ಮ್ ಓಹೋ. ಹಾ
ಈ ಜಾತಿ ಮಾಡುವಂಥದ್ದು ಎಷ್ಟು ಅಸ್ಪೃಶ್ಯತೆ ಅಂದರೆ ಅಸ್ಪೃಶ್ಯತೆ, ಹೊರಗಡೆ ಲೋಟ, ಹೋಟೆಲ್ನಲ್ಲಿ ಲೋಟ, ಅದ್ರ ಬಗ್ಗೆನೇ ಬಹಳ ಬರೆದಿದ್ದೀನಿ ನಾನು.
ಹ್ಮ್.
ಇದು ಕೊಡೋರು, ಕ್ಷೌರ ಮಾಡ್ತಿರ್ಲಿಲ್ಲ. ಅದು ನೋಡಿ, ಅದ್ರ ಈಗಲೂ ಸ್ವಲ್ಪ ಇದೆ ನೋಡಿ.
ಹ್ಮ್ ಹ್ಮ್ ಅಲ್ವೇ ತೀವ್ರತೆ.
ಅಂದ್ರೆ ಆಗೆಷ್ಟಿರ್ಬಹುದು ಹಾಗೆ ತುಂಬ. ಹೌದು, ತುಂಬ ಇತ್ತು, ತುಂಬ ಇತ್ತು.
ಹ್ಮ್
ನಮ್ಮ ಬಡತನ, ನಮ್ಮ ಮನೆಗಳಲ್ಲಿ ನಾವು ತುಂಬ ಬಡತನದಿಂದನೇ ಬಂದಿದ್ದು. ಅದು ನಾನು ಹೇಳ್ತಾ ಕೂತ್ರೆ ಭಾಳ ಆಗುತ್ತೆ ಅಂತ ನಾನು ಹೇಳಲಿಲ್ಲ. ಬರಗಾಲ ಬಂದಾಗ ನಮ್ಮಲ್ಲಿ, ನಾನು ಮದುವೆ ಆಗಕ್ಕೆ ಮೊದಲು ನಮ್ಮ ತಾಂಡಗಳಲ್ಲಿ ನಮ್ಮ ಹುಳ್ಳಿಕಾಳು ತರೋರು.
ಹ್ಮ್ ಹ್ಮ್ ಹ್ಮ್
ಒಂದು ಸೇರು ಹುಳ್ಳಿಕಾಳು, ಒಂದು ಸೇರು ಹುಳ್ಳಿಕಾಳು ತಂದು ಅದನ್ನು ಚೆನ್ನಾಗಿ ಬೇಯಿಸ್ಬಿಡೋರು.
ಹ್ಮ್
ಅದಕ್ಕೆ ಬೆಲ್ಲ ಹಾಕ್ಕೋಬೇಕಂದ್ರೆ ನಮಗೆ ಬೆಲ್ಲ ಬಹಳ ಇಲ್ಲ, ಸ್ವಲ್ಪ ಕೊಡೋರು. ಆ ಬೆಲ್ಲ ಹಾಕ್ಕೊಂಡ್ರೆ ರುಚಿ ಆಗುತ್ತೆ ಅಂತ ನಾವು, ಏ ಇಲ್ಲ ಇಲ್ಲ ಉಪ್ಪೇ ಇದ್ರೆ ಸಾಕು ತಿನ್ರಿ ಅಂತ ಹೇಳೋರು.
ಹ್ಮ್
ಅಷ್ಟು ಬರಗಾಲವನ್ನು ಅನುಭವಿಸಿದ್ವಿ ನಾವು.
ಬಡತನ.
ಆಗೆಲ್ಲ ಕಾಲ್ರ, ಪ್ಲೇಗು ಮತ್ತೆ ಅವೆಲ್ಲ ಬರ್ತಾ ಇದ್ವು. ನಮ್ಮ ತಾಯಿ ನಾನು ಯಾವಾಗ ಹುಟ್ಟಿದ್ದೀನಮ್ಮ ಅಂತ ಕೇಳಿದ್ರೆ, ಪ್ಲೇಗ್ ಬಂದಿತ್ತಲ್ಲ ಮಗ ಆಗ ಹುಟ್ಟಿದ್ದೆ ಅನ್ನೋರು.
ಹಬ್ಬ ಅದೇ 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 ಲೆಕ್ಕ.
ಅದೇ ಇದು ಲೆಕ್ಕ. ಆ ಥರದಲ್ಲಿ ಪ್ಲೇಗ್ ಬಂದು ಆಗೆಲ್ಲ ಜನ ಸತ್ರು. ಆ ಹೊಲದ ಹತ್ರ ಹಾಗೂ ಹೋಗ ಊರು ಬಿಟ್ಬಿಟ್ರಂತೆ ಜನ ಆಗ.
ಹ್ಮ್
ಅದಕ್ಕೆ ದಾರಿಯೊಳಗೆ ನನಗೆ ಮಲಗಿಸಿರ್ತಿದ್ರಂತೆ, ಬಟ್ಟೆನಾರ ಹಾಕ್ರಿ ಆ ಮಗಿಗೆ, ಏನ್ರಿ ನೀವು ನಿಮ್ಮೊಳಗೆ ಇದ್ದೀರವ, ಬಟ್ಟೆ ಹಾಕ್ರವ್ವ ಪಾಪ ಅಂತ ಹೇಳೋರವ್ವ, ನೀನ್ ನೋಡಿ ಅಂತ ಹೇಳೋರು.
ಹ್ಮ್
ಬೀದಿಯೊಳಗೆ ಮಲಗಿಸಿರ್ತಿದ್ವಿ. ನಮ್ದೇ ನಮಗೆ ಎಲ್ಲ ದಿನಾ ಸಾಯೋದು. ನಮ್ಮಪ್ಪ ಅಂತೂ ಹೆಣ ತಗೊಂಡೋಗಿ ತಗೊಂಡೋಗಿ ಹಾಕಿ ಬರೋರಂತೆ. ನಾಲ್ಕು ನಾಲ್ಕು ಜನ ಹೊರೋದು ಬಿಟ್ಬಿಟ್ರಂತೆ. ಆಮೇಲೆ ಒಬ್ಬೊಬ್ಬರೇ ಹೇಳ್ಕೊಂಡು ಹೋಗಿ ಹಾಕಿ ಬರೋದು.
ಹ್ಮ್
ಅಷ್ಟು ಜನ ಸಾಯೋದು.
ಹ್ಮ್
ಆ ಥರದಲ್ಲೆಲ್ಲ ಬಹಳ ರೋಗ ರುಜಿನಗಳು, ಮತ್ತೆ ದೇವರ ಹೆಸರಿನಲ್ಲಿ ಮೂಢನಂಬಿಕೆ, ಬೇರೆ ಬೇರೆ ಜಾತಿಯವರಿಂದ ತುಳಿತ.
ಅವನ್ನೆಲ್ಲ ನೀವು ಪ್ರಶ್ನೆ ಮಾಡಿದ್ರಿ ಪರಿಷತ್ ಸದಸ್ಯರಾಗಿ.
ಹೌದೌದು, ಇವೆಲ್ಲ ನನ್ನ ಮನಸ್ಸಿನಲ್ಲಿ ಇದ್ದಿದ್ದಕ್ಕೆ ನಾನೇನು ಮಾಡಿದೆ, ನಾನು ಪೂರ್ತಿ ನನ್ನ ಚಿಂತನೆಗಳನ್ನೇ ಬದಲಾಯಿಸ್ಕೊಂಡೆ ನಾನು.
ಹ್ಮ್
ಇವೇನು ಈ ಪೂಜೆಗಳು, ದೇವರುಗಳು, ಈಗ ನನಗೆಲ್ಲ ಕೊಲೆ ಬೆದರಿಕೆ ಎಲ್ಲ ಯಾಕೆ ಬರ್ತಿದಾವಂದ್ರೆ, ನಾನು ಅವರು ಮನುಷ್ಯರವರು ಅಂತ ಹೇಳ್ತೀನಲ್ಲ ಅದಕ್ಕೆ.
ಮೂಢನಂಬಿಕೆಗಳು ಹ್ಮ್ ಹ್ಮ್
ನನಗೆ ಮೊನ್ನೆ ಏನಾಯ್ತಂದ್ರೆ, ಈಶ್ವರ ಅತಳ ವಿತಳ ಸುತಳ ಪಾತಾಳದಲ್ಲಿ ದೇವರಿದ್ದಾನೆ ಅಂತ ನಾವು ಹೇಳ್ತೀವಿ. ಅಂದಮೇಲೆ ಅವನು ಎಲ್ಲೆಲ್ಲೂ ಇರ್ತಾನೆ. ಅಂಥದ್ದು ಬಚ್ಚಲ್ ಮನೆಯಲ್ಲಿ ಬಾಗಿಲಿಲ್ಲ ಅಂದ್ರೆ ಆ ಹುಡುಗನ ತಲೆ ಕತ್ತರಿಸಿ ಹೋಗುವಂಥದ್ದೇನು ಬೇಕಿರ್ಲಿಲ್ಲ. ಅವನ್ ಅಂಥವು ಎಷ್ಟೋ ಮಾಡ್ಬೋದು ದೇವರು ಅಂತ ಹೇಳಿದ್ದೆ.
ಅಂತ ಹೇಳ್ಬಿಟ್ರಾ?
ಅವ್ರಿಗೆ ಸಿಟ್ಟು ಬಂದ್ಬಿಡ್ತು, ಏನ್ರಿ ಈಶ್ವರನಿಗೆ, ಈಶ್ವರ ಅಂತ ನಾವು ಹೇಳ್ತೀವಿ, ಆದ್ರೆ ಮನುಷ್ಯರೇ ಇರ್ತಾರೆ.
ಹಾ,
ದೇವರುಗಳಿಗೆ ಈ ಥರ ಆಕಾರ, ಅವರು ಮನುಷ್ಯರ ರೀತಿಯಲ್ಲಿ ತಲೆ ಕಡಿಯುವಂಥದ್ದು ಅಂಥವೆಲ್ಲ ಮಾಡಿದಾಗ ನಾವು ಮನುಷ್ಯರಂತಲೇ ಅವ್ರನ್ನ ಭಾವಿಸ್ಬೇಕಾಗ್ತದೆ. ಮನುಷ್ಯನಿಗೆ ಅಂಥವೆಲ್ಲ ರಾಗದ್ವೇಷಾದಿಗಳಿರೋದು.
ದೇವರಿಗೆಲ್ಲಿದೆ?
ದೇವರಿಗೆ ಎಲ್ಲಿದೆ? ದೇವ್ರು ಹಾಗೆ ಮಾಡ್ತಾ ಕೂತ್ರೆ ಹೇಗೆ? ದೇವ್ರು ನಮ್ಮ ಉಸಿರಾಗಿ ನಮ್ಮೊಳಗಿದ್ದಾನೆ, ಪ್ರಜ್ಞೆಯಾಗಿ ನಮ್ಮೊಳಗಿದ್ದಾನೆ.
ಸೂಪರ್,
ಆ ರೀತಿಯಾಗಿ ನಾವು ದೇವರನ್ನ ಸ್ವೀಕಾರ ಮಾಡಿ ಅವನೇನು ಕೊಟ್ಟಿದ್ದಾನೋ ಸಾಕು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಎಲ್ಲವನ್ನು ಕೊಟ್ಟಿರುವೆ ಏನೇ ಬೇಡಲಿ, ಎಲ್ಲ ಕೊಟ್ಟಿದ್ಯಾ, ನನ್ನ ಕೈ ಕಾಲು ವಿಚಾರ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ಯಾ, ನಾನು ಏನು ಮಾಡ್ಬೋದು ಅನ್ನೋ ದಾರಿ ತೋರಿಸಿದ್ಯಾ, ಇದಕ್ಕಿಂತ ಹೆಚ್ಚು ಕೇಳಿದ್ರೆ ನಾನು ಮಹಾಪಾಪಿ ಅಂತ ಹೇಳ್ತಾನೆ.
ನಿಜ. ಹ್ಮ್ ಹ್ಮ್
ಅಂಥದ್ದು. ಹಾಗೆ ಅದನ್ನು ನಾನು ಒಪ್ತೀನಿ. ಅದಕ್ಕೆ ನಾನು ಆ ಬುದ್ಧನಿಗೆ ನಾನು ಓದ್ಕೊಂಡೆ. ಆಮೇಲೆ ಎಲ್ಲ ಕಡೆ ಭಾಷಣ ಕರೆದಾಗ ನಾನು ಹೆಚ್ಚೆಚ್ಚು ಓದಕ್ಕೆ ಶುರು ಮಾಡಿದೆ.
ಹ್ಮ್
ನನಗೆ ಕೈ ಹಿಡಿದಿದ್ದೇ ಅಕ್ಷರ ಜ್ಞಾನ.
ಹ್ಮ್.
ನಾನು ಕುವೆಂಪು ಜೀವನ ರೂಪಿಸಿದ ರೂವಾರಿಗಳು ಅನ್ನೋ ವಿಷಯ ಕೊಟ್ಟರು ಒಂದ್ಸಾರಿ.
ಅಬ್ಬಾ.
ಅದು ಬಹಳ ಕಷ್ಟ ಅನ್ನಿಸ್ತು. ಹಕ ರಾಜೇಗೌಡರು. ಆಗ ಸರ್ ನನಗೆ ಇದು ಬಹಳ ಕಷ್ಟ, ಕಷ್ಟ ಇಲ್ಲ ಎಂಥದಿಲ್ಲ, ಓದಿ ನೀವೆಲ್ಲ ಮಾತಾಡ್ತೀರಾ ಅಂತ ಹೇಳೋರು. ಮೊದಲೆಲ್ಲ ನಾವು ಸತ್ಯನಾರಾಯಣ ಪೂಜೆ ಮಾಡಿಸೋದು ನಮ್ಮ ಮನೆಯವರು ನಾನು, ಮತ್ತು ಎಲ್ಲ ಗಣೇಶ ಇದು ಮಾಡೋದು, ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಸ್ವಲ್ಪ ದೂರ ಕೂತ್ಕೊಳ್ರಿ ಅಂತ ಹೇಳೋರು ಕೆಲವರು. ಆ ಥರ ಎಲ್ಲ ಅನುಭವಿಸಿದ್ವಿ. ಆಮೇಲಿಂದ ನಾನು ಯಾವಾಗ ಬಂಡಾಯ ಸಾಹಿತ್ಯವನ್ನು ಹೆಚ್ಚೆಚ್ಚು ಓದ್ಕೊಂಡು, ಮತ್ತು ಇಲ್ಲಿ ಬರಗೂರು ರಾಮಚಂದ್ರಪ್ಪ, ಚೆನ್ನಣ್ಣ ವಾಲಿಕಾರ್, ಶಾಂತರಸ, ಸಿದ್ದಯ್ಯ ಪುರಾಣಿಕ, ಇವರು ಕಾಳೇಗೌಡ ನಾಗವಾರ, ಇಂಥ ಜನ ಎಲ್ಲ ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಎಲ್ಲ ಕಡೆ, ಕುಂ ವೀರಭದ್ರಪ್ಪ, ಇವರೆಲ್ಲರೂ ಕೂಡ ಈ ಮಾನವೀಯತೆಯನ್ನು ಮುರಿಯುವಂಥದ್ದು, ಮಾನವತೆಗೆ ಧಕ್ಕೆ ಬರುವಂಥದ್ದು ಯಾವುದಿದೆ ಅದೆಲ್ಲವನ್ನ ಬಂಡಾಯ ನಿರಾಕರಣೆ ಮಾಡೋಕ್ಕೆ ಶುರು ಮಾಡ್ತು, ತಿರಸ್ಕಾರ ಮಾಡೋಕ್ಕೆ ಶುರು ಮಾಡ್ತು.
ಹೌದು ಹೌದು.
ಮತ್ತು ನಾವು ಹೇಗಿರಬೇಕು ಅನ್ನೋದನ್ನು ಬಂಡಾಯದ ಮೂಲಕ ಹೇಳಕ್ಕೆ ಶುರು ಮಾಡಿದ್ರು. ಕಾವ್ಯ ಸಾಹಿತ್ಯದ ಮೂಲಕ, ಬೀದಿ ನಾಟಕದ ಮೂಲಕ ಎಲ್ಲ ಒಂದು ಕ್ರಾಂತಿನೇ ಆಗೋಯ್ತು 70ರ ದಶಕ. 70ರಿಂದ 80ರ ದಶಕದಲ್ಲಿ ನಾನು ಕೂಡ ಪೂರ ಅದರಲ್ಲಿ ಇನ್ವಾಲ್ವ್ ಆದೆ. ಆಮೇಲೆ ನಾನು ನನ್ನ ಬರಹಗಳಲ್ಲಿ ಕೂಡ ನಾನು ಬೇರೆ ಥರನೇ ತಂದೆ. ಮೊದಲೇ ನನ್ನ ಸ್ವಲ್ಪ ಬಂಡಾಯ ಇತ್ತು ನನ್ನ ಕತೆ. ಆಮೇಲೆ ಗತಿ ಕಾದಂಬರಿ ಅನ್ನೋ ಧಾರಾವಾಹಿಯಾಗಿ ಬಂತು ಲಂಕೇಶದಲ್ಲಿ. ಅದರಲ್ಲಿ ಕೂಡ ಹೆಣ್ಣಿನ ಶೋಷಣೆ ಹೇಗಾಗುತ್ತೆ ಅಂತ ಅದು ಎಲ್ಲ ಯೂನಿವರ್ಸಿಟಿಗೂ ಆಗೋಗಿದೆ ಅದು.